ಭವಿಷ್ಯದೊಂದಿಗೆ ಆಟವಾಡುತ್ತಿರುವ ಎನ್ಟಿಎಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಆಟವಾಡುತ್ತಿರುವ ಎನ್ಟಿಎಗೆ ಹೇಳಿ ಧಿಕ್ಕಾರ. ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಆಟವಾಡುತ್ತಿರುವ ಎನ್ಟಿಎಗೆ ಹೇಳಿ ಧಿಕ್ಕಾರ. ನೀಟ್ ಹಗರಣಕ್ಕೆ ಈ ಕೂಡಲೇ ಬೇಕು, ಆಗಲೇಬೇಕು. ವಿದ್ಯಾರ್ಥಿಗಳ ಒಗ್ಗಟ್ಟು ಹೋರಾಟ ಚಿರಾಯುವಾಗಲೇ, ಚಿರಾಯುವಾಗಲೇ. ಬೇಕೇ ಬೇಕು, ಬೇಕೇ ಬೇಕು.
ತಾವೇ ಒಂದು ಕಮಿಟಿ ಮಾಡಿಕೊಂಡು ಆಂತರಿಕ ತನಿಖೆ ಮಾಡಿದ್ದಾರೆ. ಯಾಕೆ ಯಾವ NTA chairman ಮೇಲೆ, ಮುಖ್ಯಸ್ಥರ ಮೇಲೆ ಆರೋಪಗಳು ಕೇಳಿ ಬಂದಿದ್ದಾವೆ, ಅದೇ NTA ಮುಖ್ಯಸ್ಥರು ಈ ತನಿಖಾ ತಂಡದ ಮುಖ್ಯಸ್ಥರು ನೇತೃತ್ವ ವಹಿಸಿ ತನಿಖೆಗೆ. ಅಂದ್ರೆ ಏನಾಯ್ತು, ಇದು ಯಾರ ಮೇಲೆ ಕಳ್ಳತನದ ಆರೋಪ ಇದೆ ಅವರೇ ಇವತ್ತು ಪೊಲೀಸ್ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ, ನ್ಯಾಯಾಂಗದ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ಸ್ನೇಹಿತರೆ, ಇದನ್ನ ನಾವು ವಿರೋಧಿಸ್ತಾ ಇದ್ದೀವಿ. ನಾವು ಈ ಕೂಡಲೇ ಕೇಳ್ತಾ ಇರೋದು, ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಬೇಕು, ಒಂದು ನ್ಯಾಯಾಂಗ ತನಿಖೆ ನಡೆಸಬೇಕು. ಯಾರೆಲ್ಲ ಮಕ್ಕಳ ಭವಿಷ್ಯದೊಂದಿಗೆ ಆಟ ಆಡಿದಾರ ಅವರಿಗೆ ಶಿಕ್ಷೆ ಆಗ್ಬೇಕು. ಇವತ್ತೇನು 23 ಲಕ್ಷಕ್ಕೂ ಹೆಚ್ಚು ಮಕ್ಕಳ ಭವಿಷ್ಯ ಅತಂತ್ರಕ್ಕೆ ತಳ್ಳಲ್ಪಟ್ಟಿದೆ. ಅಲ್ಲಿ ಸರ್ಕಾರ ಕೂಡಲೇ ಒಂದು ಎಕ್ಸ್ಪರ್ಟ್ಸ್ ಕಮಿಟಿ, ಅಕಾಡೆಮಿಷಿಯನ್ಸ್ಗಳದ್ದು, ಶಿಕ್ಷಣ ತಜ್ಞರದೊಂದು ಪ್ಯಾನೆಲ್ ನೇಮಕಾತಿ ಮಾಡಬೇಕು. ಆ ಪ್ಯಾನೆಲ್ ಈ ಮಕ್ಕಳಿಗೆ ಯಾವ ರೀತಿ ನಾವು ಪರಿಹಾರ ಕೊಡ್ಬೇಕಂತಕ್ಕಂಥ ಒಂದು ನಿರ್ಧಾರ ಪ್ರಕಟ ಮಾಡಬೇಕು. ಬಹಳ ದೊಡ್ಡ ದುರಂತ ಈ ವರ್ಷ ಆಗಿರೋದು. ನೀಟ್ ಪರೀಕ್ಷೆಯಲ್ಲಿ ಬಹಳ ದೊಡ್ಡ ಹಗರಣ ಆಗಿದೆ. 67 ವಿದ್ಯಾರ್ಥಿಗಳು 720ಕ್ಕೆ 720 ಮಾರ್ಕ್ಸ್ ತಗೊಂಡಿದ್ದಾರೆ. ಹಾಗೇನೆ ಹರಿಯಾಣದಲ್ಲಿ ಒಂದೇ ಪರೀಕ್ಷಾ ಸೆಂಟರಲ್ಲಿ 6 ಜನ ವಿದ್ಯಾರ್ಥಿಗಳ ಸಿರೀಸ್ ರೂಲ್ ನಂಬರ್ ಅವರಿಗೆ 720ಕ್ಕೆ 720 ಮಾರ್ಕ್ಸ್ ಬಂದಿದೆ. ಗುಜರಾತಲ್ಲಿ ಸೆಕೆಂಡ್ PUC board ಎಕ್ಸಾಮಲ್ಲಿ ಕೆಮಿಸ್ಟ್ರಿ, ಫಿಸಿಕ್ಸ್ ಫೇಲ್ ಆಗಿರೋ ವಿದ್ಯಾರ್ಥಿ ನೀಟಲ್ಲಿ 720ಕ್ಕೆ 705 ಮಾರ್ಕ್ಸ್ ತಗೊಂತಾರೆ.
ಹಾಗೇನೆ ಬಿಹಾರದಲ್ಲಿ ಎಕ್ಸಾಮ್ ಹಿಂದಿನ ದಿನ ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗಿರ್ತಕ್ಕಂಥ ಆರೋಪ ಕೇಳಿಬಂದು FIR ದಾಖಲೆ ಮಾಡಿದ್ರು ಕೂಡ ಯಾವುದೇ ಸರಿಯಾದ ತನಿಖೆ ನಡೆಯೋದಿಲ್ಲ. ಸ್ನೇಹಿತರೆ, ಇಲ್ಲಿ AIDS ವಿದ್ಯಾರ್ಥಿ ಸಂಘಟನೆ ಇಡೀ ದೇಶವ್ಯಾಪಿ ನಾವು ಇದನ್ನ ವಿರೋಧಿಸಿ ಹೋರಾಟಗಳನ್ನ ಮಾಡ್ತಾ ಇದ್ದೀವಿ. ಬಹಳ ದೊಡ್ಡ ಮಟ್ಟದಲ್ಲಿ ನೀಟ್ ವಿಷಯದಲ್ಲಿ ಹಗರಣ ಆಗಿದೆ. ಆ ಹಗರಣವನ್ನ ಮುಚ್ಚೋ ಉದ್ದೇಶದಿಂದನೇ ನಿನ್ನೆ ಜೂನ್ 14ಕ್ಕೆ ಬರ್ತಕ್ಕಂಥ ಫಲಿತಾಂಶ ಜೂನ್ 4ನೇ ತಾರೀಕು ಬಂತು. ಯಾಕಪ್ಪ ಅಂತಂದ್ರೆ ಎಲೆಕ್ಷನ್ ರಿಸಲ್ಟ್ ಗದ್ದಲದಲ್ಲಿ ಇದು ಮುಚ್ಚಿ ಹೋಗಬೇಕು ಅಂತಕ್ಕಂಥ ಹುನ್ನಾರ ಮಾಡಿಕೊಂಡು NTA June 4ನೇ ತಾರೀಕು ಫಲಿತಾಂಶ ಬಿಟ್ಟಿದ್ದಾರೆ. ಇಲ್ಲಿ ನಾವು AIDS ವಿದ್ಯಾರ್ಥಿ ಸಂಘಟನೆ ಆಗ್ರಹ ಪಡಿಸ್ತಿರೋದು, ಯಾರೆಲ್ಲ 23 ಮಕ್ಕಳ ಭವಿಷ್ಯದೊಂದಿಗೆ ಆಟ ಆಡಿದ್ದಾರೆ ಅವರುಗಳಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಅದಾಗಬೇಕು ಅಂತಂದ್ರೆ ಈ ಕೂಡಲೇ ನಿಷ್ಪಕ್ಷಪಾತವಾಗಿ ಒಂದು ನ್ಯಾಯಾಂಗ ತನಿಖೆ ಆಗಬೇಕು.